ಈ ಗಿಡಕ್ಕೆ ಎಲೆ ಚುಕ್ಕಿ ರೋಗ ಇತ್ತು. ಇದಕ್ಕೆ ನಾನೊಂದು ಪ್ರಾಡಕ್ಟನ್ನು ಸ್ಪ್ರೇ ಮಾಡಿದ್ದು. ಇದು ನಿಮಗೆ ನೋಡ್ರೆ ಗೊತ್ತಾಗುತ್ತೆ ಮೊದಲು ಹೇಗಿದೆ, ಇವಾಗ ಇಲ್ಲಿ ಮೇಲ್ಗಡೆ ಹೆಡಗಳು ಹೇಗಾಗಿದ್ದಾವೆ ಅಂತ ಇದೆ. ಫುಲ್ ಕ್ಲೀನಾಗಿ ಬಂದಿದೆ, ಈಗ ಉದ್ದ ಹೆಡ ಆಗಿದೆ.
ಹೌದು ವೀಕ್ಷಕರೇ, ರೈತ ಗಣಪತಿ ಭಟ್ ಎನ್ನುವವರು ಈ ಒಂದು ಹೊಸ ಪ್ರಯೋಗವನ್ನು ಮಾಡಿ ನೋಡಿದ್ದಾರೆ. ಅವರು ಬಳಸಿದಂಥ bio ಪ್ರಾಡಕ್ಟ್ ಅವರಿಗೆ ಸಂಪೂರ್ಣ ಪರಿಣಾಮವನ್ನು ನೀಡಿದೆ.
ಸುಳಿನೂ ಚೆನ್ನಾಗಿ ಬಂದಿದೆ.
ಅದು ಎಷ್ಟು ದಿನ ಆಯಿತು ಸ್ಪ್ರೇ ಮಾಡಿ ಈಗ?
ಇದು ಸ್ಪ್ರೇ ಮಾಡಿಬಿಟ್ಟು ಇವಾಗ 1 ತಿಂಗಳದ 10 ದಿವಸ ಆಯಿತು. ಬಾಕಿ ಸ್ಪ್ರೇ ಮಾಡಿ 20ರಿಂದ 22 ದಿನಕ್ಕೆ ಮತ್ತೆ ರೀಸ್ಟಾರ್ಟ್ ಆಗಿದೆ. ಇದು ಇನ್ನೂ ಸ್ಟಾರ್ಟ್ ಆಗಿಲ್ಲ ರೀ.
ಹಾಂ ಹಾಂ ಕ್ಲೀನಾಗಿ ಬಂದಿದೆ.
ಕ್ಲೀನಾಗಿ ಬಂದಿದೆ.
ಹಾಗಾದರೆ ಇವರು ಸ್ಪ್ರೇ ಮಾಡಿದ್ದು ಏನು ಅನ್ನೋದನ್ನು ನೋಡೋಣ ಬನ್ನಿ.
ರೈತ ಮಿತ್ರರೇ, ಇದು ಹೈಟೆಕ್ ದೊಡ್ಡಿ ಬಾಲಸುಬ್ರಹ್ಮಣ್ಯ ಮಾತಾಡೋದು. ಅಡಿಕೆ ಬೆಳೆಗಾರರಿಗೆ ಈಗ ಬಹುಮುಖ್ಯ ಸಮಸ್ಯೆ ಅಂತಂದರೆ ಹಳದಿ ಎಲೆ ಚುಕ್ಕಿ ರೋಗ, ಹಳದಿ ಎಲೆ ರೋಗ ಹಾಗೂ ಕೊಳೆ ರೋಗ. ಇದಕ್ಕೆ ನಾವು ಒಂದು ಅತ್ಯುತ್ತಮ ಪ್ರಾಡಕ್ಟ್ ಡೆವಲಪ್ ಮಾಡಿದ್ದೀವಿ. ಇದರ ಹೆಸರು ಹೈಟೆಕ್ ಬಯೋಶಮನ ಅಂತ. ಇದು ಒಂದು ನ್ಯಾನೋ ತಂತ್ರಜ್ಞಾನ ಬಳಸಿ ಮಾಡಿರುವಂಥ ಔಷಧಿ. ಇದನ್ನು ನೀವು ಸಿಂಪಡಿಸಿದ್ರೆ ನಿಮಗೆ ಎಲೆ ಚುಕ್ಕಿ ರೋಗ ಒಂದು ವಾರದ ಒಳಗೇನೆ ಹರಡುವಿಕೆ ಸ್ಟಾಪ್ ಆಗುತ್ತೆ. 2ರಿಂದ 3 ವಾರದಲ್ಲಿ ಗರಿಗಳ ಏನು ಬೆಳವಣಿಗೆಯಲ್ಲಿ ನಿಮಗೆ ಕ್ಲಿಯರ್ ಡಿಫ್ರೆನ್ಸ್ ಕಾಣುತ್ತೆ. ಆ್ಯಂಡ್ ಇದು 100% ಕೆಮಿಕಲ್ ಮುಕ್ತ. ಸೊ ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲದೆ ಇರೋದ್ರಿಂದ ಸೈಡ್ ಎಫೆಕ್ಟ್ಸ್ ಇಲ್ಲ, ಗಿಡದ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಆಮೇಲೆ ಕೆಮಿಕಲ್ ಹೊಡೆದಾಗ ಒಂದು ತಿಂಗಳು ಮಾತ್ರ ಅದರ ಎಫೆಕ್ಟ್ ಇರೋದು. ಆದರೆ ಇದನ್ನು ಸಿಂಪಡಿಸಿದಾಗ ನಿಮಗೆ 3ರಿಂದ 6 ತಿಂಗಳಿರುತ್ತೆ. ಒಂದು ವರ್ಷಕ್ಕೆ ಒಂದು ಎರಡು ಸತಿ ಹೊಡೆದ್ರೆ ನೀವು ನೆಕ್ಸ್ಟ್ ಇಯರು ಒಂದು ಸತಿ ಕೊಡಬೇಕಾಗ್ಬೋದು. ಅದೇ ಕೆಮಿಕಲ್ ಆದರೆ ತುಂಬ ಜಾಸ್ತಿ ಸ್ಪ್ರೇ ಮಾಡಬೇಕಾಗುತ್ತೆ. ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದ.